ಮುಸ್ಲಿಂ ಮಹಿಳೆಯ ಹಿಜಾಬ್ ತೆಗೆಯುತ್ತಿರುವ ಬಿಹಾರ್ ಸಿಎಂ ನಿತೀಶ್ ಕುಮಾರ್ ವಿರುದ್ಧ ಎಲ್ಲೆಡೆ ಆಕ್ರೋಶ. ಎಸ್ ವೀಕ್ಷಕರೇ, ಇತ್ತೀಚೆಗೆ ಬಿಹಾರದಲ್ಲಿ ನಡೆದ ಸರ್ಕಾರಿ ಕಾರ್ಯಕ್ರಮದಲ್ಲಿ ಮುಸ್ಲಿಂ ಮಹಿಳೆಯ ಹಿಜಾಬ್ ತೆಗೆಯುತ್ತಿರುವ ಸಿಎಂ ನಿತೀಶ್ ಕುಮಾರ್ ಅವರ ವಿಡಿಯೋ ಭಾರಿ ವೈರಲ್ ಆಗುತ್ತಿದ್ದು ಎಲ್ಲರ ಆಕ್ರೋಶಕ್ಕೆ ಕಾರಣವಾಗಿದೆ. ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಸರ್ಕಾರಿ ಕಾರ್ಯಕ್ರಮವೊಂದರಲ್ಲಿ 1283 ಆಯುಷ್ ವೈದ್ಯರಿಗೆ ನೇಮಕಾತಿ ಪತ್ರಗಳನ್ನು ವಿತರಿಸಿದರು. ಮುಖ್ಯಮಂತ್ರಿ ನಿತೀಶ್ ಕುಮಾರ್, ಉಪಮುಖ್ಯಮಂತ್ರಿ ಸಾಮ್ರಾಟ್ ಚೌಧರಿ, ಉಪಮುಖ್ಯಮಂತ್ರಿ ವಿಜಯ್ ಕುಮಾರ್ ಸಿನ್ಹಾ, ಬಿಹಾರ್ ಸರ್ಕಾರದ ಸಚಿವರಾದ ವಿಜಯ್ ಕುಮಾರ್ ಚೌಧರಿ ಮತ್ತು ಆರೋಗ್ಯ ಸಚಿವ ಮಂಗಲ್ ಪಾಂಡೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇದೇ ಕಾರ್ಯಕ್ರಮದಲ್ಲಿ ಮುಸ್ಲಿಂ ಮಹಿಳಾ ವೈದ್ಯರೊಬ್ಬರು ತಮ್ಮ ನೇಮಕಾತಿ ಪತ್ರವನ್ನು ಪಡೆಯಲು ಬಂದಿದ್ದರು. ಆ ಮುಸ್ಲಿಂ ಮಹಿಳಾ ವೈದ್ಯೆ ತಮ್ಮ ನೇಮಕಾತಿ ಪತ್ರವನ್ನು ಪಡೆಯಲು ಬಂದಾಗ ಅವರು ಹಿಜಾಬ್ ಧರಿಸಿದ್ದರು. ಆಗ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ನೇಮಕಾತಿ ಪತ್ರ ನೀಡುವಾಗ ಆ ಮುಸ್ಲಿಂ ಮಹಿಳಾ ವೈದ್ಯೆಯ ಹಿಜಾಬನ್ನು ತಮ್ಮ ಕೈಗಳಿಂದಲೇ ತೆಗೆದರು. ಈ ದೃಶ್ಯವು ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ವೈರಲ್ ಆಗುತ್ತಿದ್ದು ಭಾರೀ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಘಟನೆಯು ಒಬ್ಬ ಮಹಿಳೆಯ ಸ್ವಾತಂತ್ರ್ಯವನ್ನು ಕಿತ್ತುಕೊಳ್ಳುವುದು ಅವಳ ಸಾಂವಿಧಾನಿಕ ಹಕ್ಕುಗಳ ಉಲ್ಲಂಘನೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಅವರದ್ದೇ ಪಕ್ಷವಾದ ರಾಷ್ಟ್ರೀಯ ಜನತಾದಳ ಈ ಕ್ಲಿಪ್ ಪೋಸ್ಟ್ ಮಾಡಿ, ನಿತೀಶ್ ಕುಮಾರ್ ಅವರ ಮಾನಸಿಕ ಸ್ಥಿತಿ ಈಗ ಸಂಪೂರ್ಣವಾಗಿ ದಯನೀಯ ಸ್ಥಿತಿಯನ್ನು ತಲುಪಿದೆಯೇ ಅಥವಾ ನಿತೀಶ್ ಬಾಬು ಈಗ 100% ಸಂಘಿಯಾಗಿದ್ದಾರೆಯೇ ಎಂದು ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರನ್ನು ಟೀಕಿಸಿದೆ. ಈ ವಿಡಿಯೋವನ್ನು ಆರ್ಜೆಡಿ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದೆ. ಇದರಲ್ಲಿ ಪಕ್ಷವು ನಿತೀಶ್ ಕುಮಾರ್ ಅವರನ್ನು ಸಂಘಿ ಎಂದು ಕರೆದಿದೆ.
एक बहन जब नियुक्ति पत्र लेने गई तो उनके चेहरे से हिजाब खींचने का प्रयास किया गया। ये इसके पहले भी सार्वजनिक मंचों से कई इस तरह की हरकतें देखने के लिए मिली हैं। ये क्या बता रहा है? ये बिहार किस स्थिति में है, किस तरह से चल रहा है, हमारे माननीय मुख्यमंत्री जी की क्या हालत है, इससे दिख रहा है ये महिलाओं का अपमान है। एक और 10,000 रुपया दे रहे हैं, दूसरी ओर सार्वजनिक मंचों से मुस्लिम महिलाओं का अपमान हो रहा है। आखिर ये क्या हो रहा है?
मैं शब्दों पे बखान नहीं कर सकती। वो बुजुर्ग हैं लेकिन ये बर्दाश्त के काबिल नहीं है। आपने एक महिला का जिस तरफ से हिजाब को मैंने भी वीडियो देखा, हटाने की कोशिश की, ये बहुत शर्मनाक है, बहुत शर्मनाक है। और अगर एक महिला होने के नाते ये आप किसी का हिजाब या सोचिए कि कोई दुपट्टा ओढ़ा हुआ है, आप उसको हटा रहे हैं, तो ये बिल्कुल बर्दाश्त के काबिल नहीं है। और मुझे लगता है कि इसमें हम लोग क्या ही कहें, उनको खुद पे अगर ग्लानि हो तो उनको खुद रिजाइन देना चाहिए। ये महिलाओं का बहुत बड़ा अपमान हुआ है।